ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ Sri Sarala Parihara Jyothishyalaya ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ನಿತ್ಯ ಪಂಚಾಂಗ, ನಿತ್ಯ ಭವಿಷ್ಯ, ನಿತ್ಯ ವಿಶೇಷ ಈ ಸಂಚಿಕೆಗೆ ಆದರದ ಸ್ವಾಗತ, ಸುಸ್ವಾಗತ. ಹೊಸದಾಗಿ ನೋಡ್ತಕ್ಕಂಥ ಸಬ್ಸ್ಕ್ರೈಬರಲ್ಲಿ ಒಂದು ಮನವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ನೋಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ ಅಂತ ಹೇಳ್ತಾ ಬನ್ನಿ. ಈ ದಿನದ ಪಂಚಾಂಗ ವಿಶೇಷತೆ ಏನಿದೆ? ಈ ದಿನ ಭಾನುವಾರ. ಸೊ ಸೂರ್ಯೋದಯ ಅಂತ ಹೇಳೋದಾದರೆ ನಿಮಗೆ ಆರು ಗಂಟೆ ಒಂಬತ್ತು ನಿಮಿಷ ಇದೆ. ಸೂರ್ಯ ಅಸ್ತ, ಸೂರ್ಯ ಮುಳುಗೋದು ಆರು ಗಂಟೆ ಇಪ್ಪತ್ತಾರು ನಿಮಿಷ ಸಾಯಂಕಾಲ. ಈ ದಿನ ಭಾನುವಾರ ಏಳು September ಎರಡು ಸಾವಿರದ ಇಪ್ಪತ್ತೈದು, ಶ್ರೀ ವಿಶ್ವವಸು ನಾಮ ಸಂವತ್ಸರ, ಭಾದ್ರಪದ ಮಾಸ, ವರ್ಷ ಋತು, ದಕ್ಷಿಣಾಯನ ಶುಕ್ಲ ಪಕ್ಷ, ತಿಥಿ ಹುಣ್ಣಿಮೆಯ ತಿಥಿ ಇದೆ. ಸೊ ಈ ದಿನ ನಿಮಗೆ ನಕ್ಷತ್ರ ಬರೋದಾದರೆ ಶತಭಿಷ ನಕ್ಷತ್ರ ಬರುತ್ತೆ, ಕರ್ಣ ವಣಿಜ ಇದೆ, ಸುಕರ್ಮ ಯೋಗ ಇದೆ. ಸೊ ಈ ಒಂದು ಪಂಚಾಂಗ ನಿಮಿತ್ತ ಹಾಗೂ ಗ್ರಹಗಳ ಒಂದು ಸಂಚಾರ ನೋಡೋದಾದರೆ ಶನಿ ಮಹಾರಾಜರು ಕುಂಭರಾಶಿಯಲ್ಲಿದ್ದಾರೆ. ಇದು ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ಕುಂಭರಾಶಿಯಲ್ಲಿ ರಾಹು ಇದ್ದಾರೆ, ಮತ್ತು ಕೇತು ಕನ್ಯಾ ರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿದ್ದಾರೆ. ಈ ಒಂದು ಗ್ರಹಗಳ ಸ್ಥಿತಿಗಳ ಅನುಗುಣವಾಗಿ ಈ ದಿನದ ಭವಿಷ್ಯ ಅಂತ ತಿಳಿದುಕೊಳ್ಳೋದಾದರೆ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ಒಂದಿಷ್ಟು ಏರುಪೇರು ಉಂಟಾಗಿ ಒಂದಿಷ್ಟು ಕೋಪ ತಾಪಗಳು ಅತಿರೇಕಕ್ಕೆ ಹೋಗುವಂಥದ್ದಾಗತ್ತೆ. ಸೊ ನಿಮ್ಮದೇ ಆದ ಮಾತಿನಲ್ಲಿ ಹಿಡಿತ ಇರೋದಿಲ್ಲ. ಸೊ ಮಾತಿನ ವೇಗದಲ್ಲಿ ತಪ್ಪಲ್ಲಿ ಸಿಕ್ಕಾಕ್ಕೊಳ್ಳುವಂಥದ್ದಾಗತ್ತೆ. ಹಾಗೂ ಆರೋಗ್ಯ ಸ್ವಲ್ಪ ಎಲ್ಲೋ ನಿಮಗೆ ಈ ದಿನ ಕೈ ಕೊಡೋದರಿಂದ ಒಂದು ಸ್ವಲ್ಪ ಎಲ್ಲೋ ಮನಸ್ಸಿಗೆ ನೋವು ಉಂಟಾಗತ್ತೆ. ಕೆಲವು ವಿಷಯಗಳಿಗೆ ನೋವನ್ನು ನೀವಾಗೆ ತಂದುಕೊಳ್ತೀರ. ಹೀಗಾಗಿ ಈ ದಿನ ಅಷ್ಟು ನಿಮಗೆ ಅನುಕೂಲಕರವಲ್ಲದ ದಿನ ಅಂತಲೇ ಹೇಳ್ಬೋದು ಮೇಷರಾಶಿಯವರಿಗೆ. ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಸೂರ್ಯದೇವರಿಗೆ ನಮಸ್ಕಾರ ಮಾಡಿ, ಸೂರ್ಯದೇವರ ಅಷ್ಟೋತ್ತರವನ್ನು ಪಠನೆ ಮಾಡಿ ಹಾಗೂ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಿ. ಇದರಿಂದ ಒಂದಿಷ್ಟು ಸಮಸ್ಯೆಗಳಾಗಿರ್ಬೋದು, ನಿಮ್ಮ ಮಾತಿನ ವೇಗ ಆಗಿರ್ಬೋದು ತಡೆ ಹಿಡಿಬೋದು ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ಭವಿಷ್ಯ. ಇನ್ನು ನಿಮಗೆ ಎರಡನೇ ರಾಶಿಯಾಗಿರ್ತಕ್ಕಂಥ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ದಿನದ ಭವಿಷ್ಯದ ಬಗ್ಗೆ ಹೇಳೋದಾದರೆ ನಿಮಗೆ ಜವಾಬ್ದಾರಿಗಳು ಮನೆಯ ಜೊತೆಗೆ ಹೊರಗಿನ ಜವಾಬ್ದಾರಿಗಳು ಬರುವಂಥದ್ದಾಗತ್ತೆ. ಸೊ ಎಷ್ಟೇ ನೀವು ಬೇಡ ಅಂದ್ರೂ ಆ ಜವಾಬ್ದಾರಿಗಳೇ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಇದರಿಂದ ಸ್ವಲ್ಪ ನಿಮಗೆ ಜವಾಬ್ದಾರಿಯ ಜೊತೆಗೆ ಖರ್ಚುಗಳು ಬರುವಂಥದ್ದಾಗತ್ತೆ. ಆ ಖರ್ಚುಗಳ ಜೊತೆಗೆ ಒಂದಿಷ್ಟು ಪ್ರಯಾಣಗಳು ಇರುತ್ತೆ ಈ ದಿನ. ಸೊ ಹಾಗಾಗಿ ನಿಮಗೆ ಬೇಡ ಅಂದ್ರೂ ಸುತ್ತಿ ಬಳಸಿ ಅದು ನಿಮ್ಮ ಹತ್ರನೇ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಒಂದಿಷ್ಟು ವಾದ ವಿವಾದಗಳಿಗೆ ಇಳಿತೀರ. ಆ ವಾದ ವಿವಾದಗಳಲ್ಲಿ ಜಯವನ್ನು ಕೊನೆಯದಾಗಿ ಪಡೆದುಕೊಂಡು ಮನೆಗೆ ಹಿಂತಿರುಗೋದು ಅಂಥದ್ದಾಗತ್ತೆ ಈ ದಿನ ಅಂತಲೇ ಹೇಳ್ಬೋದು. ಸೊ ಪರಿಹಾರಗಳ ವಿಷಯಕ್ಕೆ ಬಂದರೆ ನೀವು ಈ ದಿನ ದತ್ತಾತ್ರೇಯ ಅಷ್ಟೋತ್ತರವನ್ನಾಗಿ ಪಠಣೆ ಮಾಡಿ ಹಾಗೂ ದತ್ತಾತ್ರೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ಈ ದಿನ ಶುಭಪ್ರದವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂಥ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ಹೇಳೋದಾದರೆ ನಿಮ್ಮ ಖರ್ಚು ವೆಚ್ಚಗಳಿಗೆ ಸ್ವಲ್ಪ ಕಡಿವಾಣ ಹಾಕ್ಕೊಳ್ತೀರಾ. ಸೊ ನಿಮ್ಮದೇ ಆದಂತಹ ಒಂದಿಷ್ಟು ಲೆಕ್ಕದಲ್ಲಿ ಮುಂದಾಳ್ವಿಕೆಯಲ್ಲಿದ್ದರೆ ಕಡಿವಾಣ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಎಲ್ಲೋ ಸೇವಿಂಗ್ ಮಾಡುವ ರೀತಿಯಲ್ಲಿ ಗೋಚರಿಸ್ತಾ ಇದೆ ಈ ದಿನ. ಖರ್ಚುಗಳನ್ನು ಯಾರಾದರೂ ಅತಿರೇಕವಾಗಿ ಕೊಟ್ಟಿದ್ದೇ ಆದಲ್ಲಿ ಅಥವಾ ಇದನ್ನು ಮಾಡಲೇಬೇಕು ಅಂತ ಅನ್ನೋದಾದರೆ ಯಾವುದೋ ಒಂದು ನೆಪ ಹೇಳಿ, ಇವತ್ತು ಗ್ರಹಣ ಇದೆ, ನಾವು ಮಾಡಲಿಕ್ಕಾಗೋದಿಲ್ಲ, ನಾಳೆ ನೋಡ್ತೀನಿ ಅಂತ ಹೀಗೆ ಪೋಸ್ಟ್ಪೋನ್ ಮಾಡುವಂಥದ್ದಾಗತ್ತೆ. ಐಡಿಯಾ ಸ್ವಲ್ಪ ಉಪಯೋಗ ಮಾಡುವಂಥದ್ದಾಗತ್ತೆ. ಹಾಗೂ ಮಿ ಎಲ್ಲಾದರೂ ಒತ್ತಡದ ಕೆಲಸ ಇದ್ದರೆ ಇದೇ ಒಂದು ಮಾತನ್ನು ಹೇಳಿ ನೀವು ಮುಂದೆ ಹಾಕ್ತೀರ ಕೆಲಸವನ್ನು. ಅಂದರೆ ಇವತ್ತು ಗ್ರಹಣ ಇದೆ, ನಾವು ಯಾವುದು ಮಾಡಲಿಕ್ಕಾಗೋದಿಲ್ಲ, ನಾಳೆ ಬಂದು ಮಾಡ್ತೀವಿ ಅನ್ನೋ ಒಂದು ಹಂತಕ್ಕೆ ಅವರಿಗೂ ಅದರ ಒಂದು ಹತ್ತಿರಕ್ಕೆ ಉತ್ತರ ಸಿಕ್ಕಿರುತ್ತೆ, ನಿಮಗೂ ಒಂದು ಸಮಾಧಾನ ಇರುತ್ತೆ. ಓ, ಗ್ರಹಣಕ್ಕೆ ನಾನು ಏನೋ ಒಂದು ತಪ್ಪಿಸ್ಕೊಂಡೆ, ಇಲ್ಲದಿದ್ದರೆ ಅದರಿಂದ ತೊಂದರೆ ಸಿಕ್ಕಾಕೊಳ್ತೆ. ಈ ರೀತಿಯಲ್ಲಿ ಕೆಲವೊಂದು ಬದಲಾವಣೆ ಮಾಡಿಕೊಂಡು ಈ ದಿನ ಎಲ್ಲವೂ ಶುಭಪ್ರದವಾಗಿರುವಂತೆ ನೀವು ನೋಡ್ಕೊಳ್ತೀರಾ ಅಂತಲೇ ಹೇಳ್ಬೋದು ಮಿಥುನ ರಾಶಿಯವರು. ಇನ್ನು ನಿಮಗೆ ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ರಾಯರ ದರ್ಶನ ಮಾಡ್ಕೊಳ್ಳಿ. ರಾಯರಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಸ್ತೋತ್ರಾದಿಗಳನ್ನು ಪಠಣೆ ಮಾಡಿ ಹಾಗೂ ಯಥಾಭಕ್ತಿ ಯಥಾಶಕ್ತಿ ಐದು ಪ್ರದಕ್ಷಿಣೆ ಹಾಕಿ ಬನ್ನಿ. ಇದರಿಂದ ನಿಮ್ಮ ಒಂದು ದಿನ ಶುಭಪ್ರದವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ದಿನದ ಒಂದು ವಿಶೇಷತೆ ಅಂತ ಹೇಳೋದಾದರೆ ಈ ದಿನ ನೀವು ವಹಿಸ್ಕೊಂಡಿರ್ತಕ್ಕಂತಹ ಜವಾಬ್ದಾರಿಯನ್ನು ನಿಭಾಯಿಸ್ತೀರಾ. ಸೊ ನಿಮ್ಮದೇ ಆದಂಥ ಕೆಲವು ಕೊಡು ತಗೋತಗಳು ವ್ಯವಹಾರದಲ್ಲಿ ಜಯ ಆಗುತ್ತೆ. ಹಾಗೂ ನಿಮ್ಮನ್ನು ನಂಬಿರತಕ್ಕಂತಹ ವ್ಯಕ್ತಿಗಳಿಗೆ, ನೀವು ನಂಬಿರತಕ್ಕಂತಹ ವ್ಯಕ್ತಿಗಳಿಗೆ ಬಾಂಡಿಂಗ್ ಒಂದು ರೀತಿ ಚೆನ್ನಾಗಿ ಕೂಡಿ ಬರುವಂಥದ್ದಾಗುತ್ತೆ ಈ ದಿನ. ನಿಮ್ಮನ್ನು ಎಲ್ಲರೂ ವಿಶ್ವಾಸದಿಂದ ಈ ದಿನ ಮುಂದೆ ಹೋಗುವಂತೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸಾಯಂಕಾಲದ ಗ್ರಹಣದ ಸಮಯ ಹತ್ತಿರ ಹತ್ತಿರ ಬಂದಾಗ ನಿಮ್ಮಲ್ಲಿ ಒಂದಿಷ್ಟು ಆತ್ಮವಿಶ್ವಾಸ ಕಡಿಮೆಯಾಗುವಂಥದ್ದಾಗತ್ತೆ ಅಂತಲೇ ಹೇಳಬಹುದು. ಇದಾಗಿತ್ತು ಈ ದಿನದ ಭವಿಷ್ಯ. ಇನ್ನು ಪರಿಹಾರದ ವಿಷಯಕ್ಕೆ ಬಂದರೆ ಈ ದಿನ ಗ್ರಹಣ ಇದೆ. ಆದಷ್ಟು ಜಪತಪಗಳನ್ನು ಮಾಡಿ, ಆದಿತ್ಯ ಹೃದಯ ಆಗಿರ್ಬೋದು, ವಿಷ್ಣು ಸಹಸ್ರನಾಮ ಆಗಿರ್ಬೋದು ಹಾಗೂ ಮಹಾಮೃತ್ಯುಂಜಯ ಮಂತ್ರವನ್ನು ಜಪ ಮಾಡಿ. ಸೊ ಇದರಿಂದ ಒಳ್ಳೆಯದಾಗುತ್ತೆ. ಇನ್ನು ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರ್ತಕ್ಕಂಥ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ಹೇಳೋದಾದರೆ ನಿಮಗೆ ಧೈರ್ಯ ಸ್ವಲ್ಪ ಜಾಸ್ತಿ ಆಗುತ್ತೆ ಈ ದಿನ. ಧೈರ್ಯದ ಜೊತೆಗೆ ಒಂದಿಷ್ಟು ಖರ್ಚುಗಳು ಬರುತ್ತೆ, ಖರ್ಚುಗಳ ಜೊತೆಗೆ ಒಂದಿಷ್ಟು ಪ್ರಯಾಣ ಇರುತ್ತೆ, ಪ್ರಯಾಣದ ಜೊತೆಗೆ ಒಂದಿಷ್ಟು ಸಂಬಂಧಗಳು ಗಟ್ಟಿಯಾಗತ್ತೆ. ಸೊ ಹಾಗಾಗಿ ಸಿಂಹರಾಶಿಯವರಿಗೆ ಈ ದಿನ ತುಂಬ ಯೋಗಕರವಾದ ದಿನ ಆಗಿದೆ. ಹಾಗೂ ನೀವು ಬಯಸಿದಂತಹ ಒಂದಿಷ್ಟು ಕೆಲಸಗಳು ತುಂಬ ಸರಳವಾಗಿ ಜಯಪ್ರದವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಸಿಂಹರಾಶಿಯವರಿಗೆ ಈ ದಿನ ನೀವು ಶಿವನಿಗೆ ದರ್ಶನ ಮಾಡಿಕೊಳ್ಳಿ. ಶಿವನಿಗೆ ಸಂಬಂಧಪಟ್ಟಂತೆ ಸ್ತೋತ್ರಾದಿಗಳು, ಅಷ್ಟೋತ್ತರ ಆಗಿರ್ಬೋದು, ಶಿವತಾಂಡವ ಸ್ತೋತ್ರ ಆಗಿರ್ಬೋದು ಪಠನೆ ಮಾಡಿ, ಇದರಿಂದ ಸುಲಭವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ದಿನದ ವಿಶೇಷತೆ ಅಂತ ಹೇಳೋದಾದರೆ ನಿಮಗೆ ಈ ದಿನ ಗ್ರಹಣ ಇದೆ. ಆ ಗ್ರಹಣದ ಒಂದಿಷ್ಟು ಸಿದ್ಧತೆಗಳನ್ನು ನೀವು ಮಾಡ್ಕೊಳ್ತೀರಾ ಮತ್ತು ಕೆಲವೊಂದಿಷ್ಟು ವಿವರಣೆಯೊಂದಿಗೆ ನಿಮ್ಮ ಫ್ರೆಂಡ್ ಸರ್ಕಲ್ಲು, ಸ ಕುಟುಂಬ ಸದಸ್ಯರ ಜೊತೆ ಮಾತಿನಲ್ಲಿ ಕೆಲವೊಂದು ಗ್ರಹಣದ ಬಗ್ಗೆ ವಿಚಾರ ವಿನಿಮಯವನ್ನು ಮಾಡ್ಕೊಳ್ತೀರಾ. ಹಾಗೂ ಆ ಒಂದು ವಿನಿಮಯದಿಂದ ನಿಮ್ಮ ಒಂದು ಗೌರವ ಜಾಸ್ತಿ ಆಗುತ್ತೆ. ಹಾಗೂ ನಿಮ್ಮ ಒಂದು ವಿಷಯವನ್ನು ಅವರು ತಿಳಿದುಕೊಂಡು ತುಂಬ ಸಂತೋಷ ಪಡ್ತಾರೆ. ಅಂದರೆ ಕೆಲವು ಗೊತ್ತಿಲ್ಲದ ವಿಷಯವನ್ನು ನೀವು ತಿಳಿಸ್ಕೊಡ್ತಾ ಇದ್ದೀರಾ. ಹೀಗಾಗಿ ಅವರು ನಿಮ್ಮ ಬಗ್ಗೆ ಅತಿಯಾದ ಗೌರವ ಮತ್ತು ಒಂದಿಷ್ಟು ಮರ್ಯಾದೆಯನ್ನು ಈ ದಿನ ಸಂಪಾದನೆ ಮಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಒಂದು ಕನಸಿನಂತೆ ಈ ದಿನ ತುಂಬ ಸುಲಭವಾಗಿ ಮೂವ್ ಮಾಡುವಂಥದ್ದಾಗತ್ತೆ ಅಂತ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ಕೂಡ ಅಷ್ಟೇ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರವನ್ನು ಪಠಣೆ ಮಾಡಿ. ಇದರಿಂದ ಒಂದಿಷ್ಟು ಸಮಸ್ಯೆಗಳು ದೂರವಾಗಿ ಈ ದಿನ ಸುಲಭ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾಗಿರ್ತಕ್ಕಂತಹ ತುಲಾರಾಶಿ. ಈ ತುಲಾರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ಹೇಳೋದಾದರೆ ನಿಮಗೆ ಕನಸಿಗೆ ಬಂದಂತಹ ವಿಚಾರವನ್ನು ನಾಲ್ಕೈದು ಜನಕ್ಕೆ ಹೇಳೋದ್ರಿಂದ ತೊಂದರೆಗೆ ಸಿಕ್ಕಾಕೊಳ್ತೀರಾ, ಅಪಹಾಸ್ಯಕ್ಕೀಡಾಗ್ತೀರಾ. ಹಾಗೂ ನಿಮ್ಮ ಒಂದು ಕನಸಿನ ವಿಚಾರವನ್ನು ಆತ್ಮೀಯರಲ್ಲಿ ಹೇಳಿಕೊಂಡ್ರೂ ನಂಬೋದಿಲ್ಲ. ಇದರಿಂದ ನಿಮಗೆ ಒಂಥರ ಕಸಿವಿಸಿ ಉಂಟಾಗತ್ತೆ. ಅಂದರೆ ನಿಮ್ಮ ಮಾತಿಗೆ ಬೆಲೆ ಇಲ್ಲಲ್ವಾ ಅಂತ ಒಂದು ಮನಸ್ಸಿಗೆ ಕೂತ್ಕೊಂಡ್ಬಿಡುತ್ತೆ. ಇದರಿಂದ ಈ ಇಡೀ ದಿನ ನಿಮಗೆ ಸ್ವಲ್ಪ ಬೇಜಾರದಿಂದ ಕೂಡಿರುತ್ತೆ. ಎಷ್ಟೇ ಏನೇ ಪ್ರಯತ್ನ ಮಾಡಿದ್ರೂ ಆ ಬೇಜಾರತನ ಹೋಗೋದಿಲ್ಲ. ಸಾಯಂಕಾಲದ ಹೊತ್ತಿಗೆ ಒಂದಿಷ್ಟು ಶುಭವಾರ್ತೆ ಬಂದು ಆ ಬೇಜಾರವನ್ನು ತಳ್ಳುವಂಥದ್ದಾಗತ್ತೆ ಅಂತ ಹೇಳೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ನೀವು ಆದಷ್ಟು ಗುರುರಾಯರ ಸ್ಮರಣೆ ಮಾಡಿ ಹಾಗೂ ಗುರುರಾಯರ ದರ್ಶನ ಮಾಡಿಕೊಳ್ಳಿ ಮತ್ತು ಅನ್ನದಾನವನ್ನು ಮಾಡಿ. ಇದರಿಂದ ಒಂದಿಷ್ಟು ಶುಭ ಸಮಾಚಾರಗಳು ಬೇಗ ನಿಮಗೆ ತಲುಪುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ದಿನ ಒಂದು ರೀತಿ ಸಂಕುಚಿತ ಸ್ವಭಾವ, ಮಡಿವಂತಿಕೆ ಸ್ವಭಾವ. ನಿಮ್ಮನ್ನು ನೀವೇ ಹೀರೋ ಅಂತ ಅಂದ್ಕೊಳ್ತೀರೋ, ಹೀರೋಯಿನಿ ಅಂತ ಅಂದ್ಕೊಳ್ತೀರೋ, ನೀವೇ ಶ್ರೇಷ್ಠ ಅಂತ ಅಂದ್ಕೊಳ್ತೀರೋ, ಅದು ದಡ್ಡತನದಿಂದ ಕೂಡಿರುತ್ತೆ ಎಂಬುದು ಕೊನೆಯದಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ಇದರಿಂದ ಕಾಲ ಮೀರಿ ಹೋಗ್ಬಿಟ್ಟಿರುತ್ತೆ. ಎಲ್ಲರೂ ನಿಮ್ಮನ್ನು ಅಪಹಾಸ್ಯ ಮಾಡೋದು, ಅವಮಾನ ಮಾಡೋದು ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ ಈ ದಿನನಿತ್ಯದ ಕಾರ್ಯಗಳನ್ನು ನೋಡಿ. ಹಾಗೂ ಇದರಿಂದ ಒಂದಿಷ್ಟು ಮಾನಸಿಕ ವ್ಯಥೆ, ಖಿನ್ನತೆ ನಿಮಗೆ ಅತಿಯಾಗಿ ಕಾಡುವಂಥದ್ದಾಗತ್ತೆ ಸಾಯಂಕಾಲದ ಹೊತ್ತಿಗೆ. ಬೆಳಗಿನ ಜಾವ ಚೆನ್ನಾಗಿದ್ದು ಸಾಯಂಕಾಲ ಇದ್ದಕ್ಕಿದ್ದಂಗೆ ಡಿಪ್ರೆಷನ್ಗೆ ಹೋಗುವಂಥದ್ದಾಗತ್ತೆ ವೃಶ್ಚಿಕ ರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕಂತ ಬರೋದಾದರೆ ಶನಿ ಮಹಾಶಯರ ಅಷ್ಟೋತ್ತರ ಆಗಿರ್ಬೋದು, ಶನಿದೇವರ ದರ್ಶನ ಆಗಿರ್ಬೋದು, ಮಾಡಿಕೊಳ್ಳಿ, ಶುಭವಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿ ಒಂಬತ್ತನೇ ರಾಶಿಯಾಗಿರ್ತಕ್ಕಂತಹ ಧನುರಾಶಿ. ಈ ಧನುರಾಶಿಯವರಿಗೆ ಈ ದಿನ ಒಂದಿಷ್ಟು ಕಷ್ಟಪಟ್ಟು ಕೆಲಸ ಮಾಡಬೇಕಾಗತ್ತೆ, ಇಷ್ಟಪಟ್ಟು ಕೆಲಸ ಮಾಡಲಿಕ್ಕಾಗಲ್ಲ. ಕಷ್ಟದ ಜೊತೆಗೆ ಒಂದಿಷ್ಟು ಭಾರವಾದ ಚಿಂತನೆಗಳನ್ನು ನೀವು ನೋಡಬೇಕಾಗತ್ತೆ. ಮತ್ತು ಕೆಲವೊಮ್ಮೆ ನಿಮ್ಮ ಚಿಂತನೆಗಳಿಗೆ ಎಲ್ಲೂ ಬೆಲೆ ಸಿಗೋದಿಲ್ಲ ಹಾಗೂ ನಿಮ್ಮ ಒಂದು ಕೆಲಸಕ್ಕೂ ಬೆಲೆ ಸಿಗೋದಿಲ್ಲ. ಇದರಿಂದ ಒಂದಿಷ್ಟು ಕಠಿಣ ನಿರ್ಧಾರವನ್ನು ಈ ದಿನ ತೆಗೆದುಕೊಳ್ತೀರಾ. ಏನು ಮಾಡಿದರೂ ನಮ್ಮ ಹಣೆ ಬಾರ ಇಷ್ಟೇ, ಯಾರಿಗೋಸ್ಕರ ದುಡಿಯೋಣ, ಯಾರಿಗೋಸ್ಕರ ಮಾಡೋಣ ಅನ್ನೋ ಒಂದು ಹಂತಕ್ಕೆ ಬಂದು ದಿನದ ಕೊನೆಯ ಭಾಗದಲ್ಲಿ ಅದು ಅರ್ಧಕ್ಕೆ ಬಿಟ್ಬಿಡ್ತೀರಾ ಅಂತಲೇ ಹೇಳ್ಬೋದು. ಇದರಿಂದ ಆ ಕೆಲಸ ಮುಂದಿನ ದಿನಕ್ಕೆ ಪೋಸ್ಟ್ಪೋನ್ ಆಗುವಂಥದ್ದಾಗತ್ತೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಆದಷ್ಟು ಭಕ್ತಿಪೂರ್ವಕವಾಗಿ ನಿಮಗೆ ತೋಚಿರುವ ಒಂದಿಷ್ಟು ಸೇವೆಯನ್ನು ಮಾಡಿ ಹಾಗೂ ಇಚ್ಛಾಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಶಿವನ ಧ್ಯಾನ ಮಾಡಿ. ಇದರಿಂದ ಎಷ್ಟೋ ಮನಸ್ಸಿನ ಭಾರ ಇಳಿಯುವಂಥದ್ದಾಗತ್ತೆ. ಹಾಗೂ ಆ ಒಂದು ಮನಸ್ಸಿನ ಭಾರ ಇಳಿಯೋದ್ರಿಂದ ನಿಮಗೆ ಸ್ವಲ್ಪ ಎಲ್ಲೋ ನೆಮ್ಮದಿ ಸಿಕ್ಕಂತಾಗುತ್ತೆ ಅಂತಲೇ ಹೇಳಬಹುದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿಯಾಗಿರ್ತಕ್ಕಂತಹ ಹತ್ತನೇ ರಾಶಿ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಈ ದಿನ ಒಂದಿಷ್ಟು ಸವಾಲುಗಳಿಂದ ಕೂಡಿರುತ್ತೆ ಕೆಲಸ. ಎಲ್ಲದರಲ್ಲೂ ಒಂದು ರೀತಿ ಚರ್ಚಾ ವಿಷಯವಾಗಿ ಸವಾಲುಗಳಿರುತ್ತೆ. ಆ ಸವಾಲುಗಳನ್ನು ಮೆಟ್ಟಿ ನಿಲ್ಲೋದೇ ಈ ದಿನದ ವಿಶೇಷತೆ ಅಂತ ಹೇಳ್ಬೋದು. ಆ ಒಂದು ಸವಾಲದ ಜೊತೆಗೆ ಒಂದಿಷ್ಟು ಕಠಿಣವಾಗಿ ನೀವು ಕೆಲಸ ಮಾಡಬೇಕಾಗತ್ತೆ. ನಿರ್ದಾಕ್ಷಿಣ್ಯವಾಗಿ ಒಂದಿಷ್ಟು ವಿಚಾರಗಳನ್ನು ನೀವು ರಿಜೆಕ್ಟ್ ಮಾಡಬೇಕಾಗತ್ತೆ. ಮತ್ತು ಕೆಲವೊಮ್ಮೆ ಆ ಕಠಿಣ ಕೆಲಸಗಳು ನಿಮ್ಮಿಂದ ಮಾಡಲು ಆಗೋದಿಲ್ಲ, ಹೀಗಾಗಿ ರಿಜೆಕ್ಟ್ ಮಾಡ್ತೀರಾ. ಸೊ ಈ ಈ ರಿಜೆಕ್ಟ್ ಮಾಡೋದ್ರಿಂದ ಒಂದಿಷ್ಟು ಅವಕಾಶಗಳು ನಿಮ್ಮಿಂದ ದೂರ ಹೋಗುವಂಗೆ ನಿಮ್ಮ ಮನಸ್ಸಿಗೆ, ಭಾವನೆಗೆ ತಲುಪುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕೆಲಸಗಳು ಈ ದಿನ ಮುಗಿಯೋದಿಲ್ಲ. ಒಂದಿಷ್ಟು ಬೇರೆಯವರಿಗೆ ಒಪ್ಪಿಸುವಂಥದ್ದಾಗತ್ತೆ ಆ ಕೆಲಸಗಳು ಅಂತಲೇ ಹೇಳಬಹುದು. ಇನ್ನು ಆದಾಯದಲ್ಲಿ ಸ್ವಲ್ಪ ಈ ದಿನ ಕುಸಿತ ಇರುತ್ತೆ, ಸ್ವಲ್ಪ ಯೋಚನೆ ಭರಿತವಾಗುವಂತಹ ಕೆಲಸಗಳು ಬರುವಂಥದ್ದಾಗತ್ತೆ ಅಂತಲೇ ಹೇಳಬಹುದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬಂದರೆ ಮಕರ ರಾಶಿಯವರಿಗೆ ಈ ದಿನ ಆಂಜನೇಯ ಸ್ವಾಮಿಗೆ ದರ್ಶನ ಮಾಡೋದಲ್ಲದೆ ಆಂಜನೇಯ ಕೇಸರಿ ಅಂದರೆ ಒಂದು ಆರೆಂಜ್ ಕಲರ್ ಕುಂಕುಮದ ಹಾರೆ ಇರುತ್ತೆ, ಅದನ್ನು ನೀವು ಆಂಜನೇಯ ಸ್ವಾಮಿಗೆ ಯಥಾಭಕ್ತಿ ಯಥಾಶಕ್ತಿ ತುಳಸಿಯನ್ನು ಸಮರ್ಪಣೆ ಮಾಡಿ, ಇದರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಹನ್ನೊಂದನೇ ರಾಶಿಯಾಗಿರ್ತಕ್ಕಂತಹ ಕುಂಭರಾಶಿಯವರ ಬಗ್ಗೆ ಹೇಳೋದಾದರೆ ಈ ದಿನ ಕುಂಭರಾಶಿಯವರಿಗೆ ಓ ಗ್ರಹಣ ನಿಮ್ಮ ರಾಶಿಯಲ್ಲೇ ನಡೀತಾ ಇರೋದರಿಂದ ಬೆಳಗಿನ ಜಾವದಿಂದ ಎಲ್ಲೋ ನೀವು ಚರ್ಚಾ ವಿಷಯವಾಗಿ ಒಂದಿಷ್ಟು ಘರ್ಷಣೆ ರೀತಿಯಲ್ಲಿ, ಕೋಪ ತಾಪದಲ್ಲಿ ಹಾಗೂ ಸದಾ ಒಂದು ರೀತಿಯ ವ್ಯಾಘ್ರ ರೂಪದಲ್ಲಿ ಇರುವಂಥದ್ದಾಗತ್ತೆ. ಯಾರು ಏನೇ ಕೇಳಿದರೂ ಯಾವುದೋ ಉತ್ತರ, ಯಾವುದೋ ಸ್ಪಷ್ಟತೆ ಇಲ್ಲದ ಉತ್ತರ ಕೊಡುವಂಥದ್ದಾಗತ್ತೆ. ಮತ್ತು ಕೆಲವೊಂದಿಷ್ಟು ನಿರ್ದಿಷ್ಟ ವಿಷಯಗಳನ್ನು ಲ್ಯಾಗ್ ರೀತಿಯಲ್ಲಿ ಎಳೆದುಕೊಂಡು ಹೋಗ್ತೀರಾ. ಈ ಇಡೀ ದಿನ ನಿಮಗೆ ಒಂದಿಷ್ಟು ಘರ್ಷಣೆ ರೀತಿಯಲ್ಲಿ ಕೆಲವು ಮಾತುಗಳು ಬರುತ್ತೆ. ಬೇಡದೇ ಇರೋ ವಿಚಾರಗಳನ್ನು ಅತಿಯಾಗಿ ವಿಚಾರ ವಿನಿಮಯ ಮಾಡ್ಕೊಳ್ತೀರಾ. ಇದರಿಂದ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ ಅಂತಲೇ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ಗ್ರಹಣ ನಿಮ್ಮ ರಾಶಿಯಲ್ಲೇ ನಡೀತಾ ಇರೋದರಿಂದ ಆದಷ್ಟು ಜಪ ತಪ ಮತ್ತು ಅನುಷ್ಠಾನ, ದಾನ ಧರ್ಮ ಮಾಡುವುದನ್ನು ಮಾಡಿ. ಈ ನಮ್ಮ ಒಂದು ವಿಡಿಯೋ ಗ್ರಹಣದ ಬಗ್ಗೆ ತಿಳಿಸಲಾಗಿದೆ, ಒಂದಲ್ಲ ಎರಡು ಹೇಳಿದಾಗಿದೆ. ಅದನ್ನು ಒಂದು ಸ್ವಲ್ಪ ಕೂಲಂಕುಷವಾಗಿ ನೋಡಿ ನಿಮಗೆ ಪರಿಹಾರಗಳನ್ನು ತಿಳಿಯಲಾಗುತ್ತೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ಆದಷ್ಟು ಜಪ ತಪಗಳನ್ನೇ ಮಾಡಿ ಮತ್ತು ದೂರದ ಪ್ರಯಾಣ ಮಾಡಲು ಹೋಗಬೇಡಿ ಅಂತಲೇ ಹೇಳಬಹುದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿ ಹನ್ನೆರಡನೇ ರಾಶಿಯಾಗಿರತಕ್ಕಂತಹ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ದಿನ ಗ್ರಹಣದ ಪ್ರಯುಕ್ತವಾಗಿ ಒಂದಿಷ್ಟು ಎಲ್ಲೋ ಸಂಕುಚಿತ ಭಾವನೆ, ನಮಗೆ ಕಷ್ಟಗಳೇ ಬರ್ತಾ ಇರುತ್ತೆ ಯಾವಾಗಲೂ, ಗ್ರಹಣ, ಸಾಡೆ ಸಾತ್ ಶನಿ, ಅದು ಇದು ಅಂತ ಸುಮ್ಮನೆ ಮಾನಸಿಕವಾಗಿ ನಿಮ್ಮ ನೀವೇ ಮಾಡ್ಕೊಂಡ್ಬಿಡ್ತೀರ. ಇದರಿಂದ ಒಳ್ಳೆಯ ದಿನಗಳು ಬರುವಂಥದ್ದನ್ನು ನೀವೇ ನಿಮ್ಮ ಕಾಲ ಮೇಲೆ ಕಲ್ಲು ಹಾಕಿದಂಗೆ ಆಗುತ್ತೆ. ಮತ್ತು ಯಾರೂ ನಿಮ್ಮನ್ನು ಒಳ್ಳೆಯ ಕೆಲಸಕ್ಕೆ ಕರೆಯೋದಿಲ್ಲ. ಈ ಏನೋ ಬೇಜಾರದಲ್ಲಿ ಅವರು ರಿಜೆಕ್ಟ್ ಮಾಡಿರ್ತಾರೋ ಅಥವಾ ನಿಮ್ಮ ಒಂದು ಘನಕಾರ್ಯ ನೋಡಿ ರಿಜೆಕ್ಟ್ ಮಾಡಿರ್ತಾರೋ, ನಿಮಗೆ ಆ ಅನುಭವ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ನೀವಿರ್ತೀರ. ಮತ್ತು ಈ ದಿನ ಒಂದಿಷ್ಟು ನಿಮ್ಮ ಕೆಲಸ ಕಾರ್ಯಗಳಿಗೆ ಹಿನ್ನಡೆ ಇರುತ್ತೆ. ಯಾವುದಕ್ಕೂ ಒಂದು ತೇಜಸ್ಸು, ಉತ್ಸಾಹ ಅದು ಯಾವುದೂ ಈ ದಿನ ಕಂಡು ಬರೋದಿಲ್ಲ. ಈ ದಿನ ಓನ್ಲಿ ನೀವು ಈ ಎಲ್ಲೋ ಒಂದು ರೀತಿ ಕತ್ತಲೆ ರೂಮಿನಲ್ಲಿ ಇದ್ದ ಭಾವನೆ ನಿಮ್ಮಲ್ಲಿ ಮೂಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ಆದಷ್ಟು ನೀವು ಗ್ರಹಣದ ಬಗ್ಗೆ ಇರ್ತಕ್ಕಂತಹ ಒಂದಿಷ್ಟು ದೋಷಗಳನ್ನು ಕಳೆದುಕೊಳ್ಳಿ. ಹಾಗೂ ನಿಮಗೆ ಈ ದಿನ ಗ್ರಹಣದಲ್ಲಿ ಒಂದಿಷ್ಟು ಇರ್ತಕ್ಕಂಥ ತೊಂದರೆಗಳನ್ನು ನಿವಾರಿಸಲು ದಾನವನ್ನು ಮಾಡಿ ಮತ್ತು ಆದಿತ್ಯ ಹೃದಯ ಸ್ತೋತ್ರ, ವಿಷ್ಣು ಸಹಸ್ರನಾಮ ಸ್ತೋತ್ರ ಹಾಗೂ ಅಕ್ಕಿ, ಉದ್ದಿನ ಬೇಳೆ, ಉದ್ದಿನ ಬ್ಯಾಳೆ ಹೇಗಾದರೂ ತಿಳ್ಕೊಳ್ಳಿ ಹಾಗೂ ಬಿಳಿ ಎಳ್ಳನ್ನು ದಾನವಾಗಿ ನೀಡಿ. ಇದರಿಂದ ಸ್ವಲ್ಪ ಗ್ರಹಣದ ಒಂದಿಷ್ಟು ದೋಷ ಹಾಗೂ ನಿಮಗೆ ಈ ದಿನದ ಒಂದಿಷ್ಟು ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ದ್ವಾದಶ ರಾಶಿಗಳ ಭವಿಷ್ಯ. ಇನ್ನು ಈ ದಿನದ ವಿಶೇಷದ ಬಗ್ಗೆ ಬರೋದಾದರೆ ಗ್ರಹಣ, ರಾಹುಗ್ರಸ್ತ ರಕ್ತಚಂದ್ರ ಗ್ರಹಣ, ಇದರ ವಿಶೇಷತೆಯನ್ನು ಆಲ್ರೆಡಿ ನಿಮಗೆ ತಿಳಿಸಾಗಿದೆ. ಈ ದಿನ ಆದಷ್ಟು ಹನ್ನೆರಡೂವರೆ ಒಳಗಾಗಿ ಮಧ್ಯಾಹ್ನ ಊಟದ ಉಪಚಾರವನ್ನು ಮುಗಿಸಿ ಹಾಗೂ ಸಾಯಂಕಾಲ ಆರು ಗಂಟೆ ಒಳಗಾಗಿ ಮನೆಯನ್ನು ತಲುಪಿ ಹಾಗೂ ನೀವು ಈ ದಿನ ಆದಷ್ಟು ಮಿತ ಆಹಾರ, ಅತಿಯಾದ ಪಾನೀಯ ಸೇವನೆ ಮಾಡಲು ಹೋಗಬೇಡಿ ಮತ್ತು ಅತಿಯಾದ ತಿಂಡಿ ತಿನಿಸು ತಿನ್ನಲು ಹೋಗಬೇಡಿ. ಏನೇ ಇದ್ದರೂ ಹನ್ನೆರಡುವರೆಗೆ ಮುಗಿಸ್ಕೊಳ್ಳಿ. ಸಾಯಂಕಾಲ ಯಾವುದಕ್ಕೂ ಹೋಗದೆ. ಇನ್ನು ವಯಸ್ಸಾದವರು, ಗರ್ಭಿಣಿ ಸ್ತ್ರೀಯರು, ಮಕ್ಕಳು ಅವರಿಗೆ ಎಕ್ಸ್ಕ್ಯೂಸ್ ಇದೆ, ಆದರೂ ಅವರಿಗೆ ಒಂದು ಲಿಮಿಟ್ ರೀತಿಯಲ್ಲಿ ಕೊಟ್ಟರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ಗ್ರಹಣ ಅಂತ ಹಿಡಿಯುವ ಸಮಯ ಅಂತ ನೋಡೋದಾದರೆ ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಎಂಟನೇ ತಾರೀಕು ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಇರುತ್ತೆ. ಅಂದರೆ ಹೆಚ್ಚು ಕಡಿಮೆ ನಿಮಗೆ ಮೂರು ಗಂಟೆ ಇಪ್ಪತ್ತೇಳು ನಿಮಿಷಗಳ ಕಾಲ ಇರುತ್ತೆ. ಈ ಮೂರು ಗಂಟೆ ಇಪ್ಪತ್ತೇಳು ನಿಮಿಷ ತುಂಬ ಜಪ, ತಪ, ಮಂತ್ರ ಎಲ್ಲವನ್ನ ಹೇಳ್ಬೋದು. ಆದಷ್ಟು ಭಕ್ತಿಪೂರ್ವಕವಾಗಿ ಹೇಳಿ ನಿಮ್ಮೆಲ್ಲ ಸಮಸ್ಯೆಗಳು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದರಲ್ಲೂ ಕುಂಭರಾಶಿ, ಮೀನರಾಶಿ, ವೃಶ್ಚಿಕ ರಾಶಿ ಹಾಗೂ ಕರ್ಕಾಟಕ ರಾಶಿ, ಈ ನಾಲ್ಕು ರಾಶಿಗಳು ತುಂಬ ದೋಷಪೂರಿತವಾಗಿದೆ, ಅಶುಭ ಫಲಗಳನ್ನು ಪಡೆದುಕೊಂಡಿದ್ದೀರಾ. ಹಾಗಾಗಿ ಈ ನಾಲ್ಕು ರಾಶಿಯವರು ಆದಷ್ಟು ದಾನ, ಧರ್ಮ, ಜಪ, ತಪ, ಎಲ್ಲಾದರೂ ಹೋಮ ಹವನ ಅಥವಾ ಈ ಗ್ರಹಣ ಶಾಂತಿಯ ಜಪಗಳು ಮಾಡ್ತಾಯಿದ್ರೆ ದಯವಿಟ್ಟು ಮಾಡಿಸ್ಕೊಳ್ಳಿ. ಸೊ ಇದರಿಂದ ನಿಮ್ಮ ಒಂದು ದೋಷಗಳು ಕಳೆದು ಹೋಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಈ ದಿನದ ನಿತ್ಯ ಪಂಚಾಂಗ, ನಿತ್ಯ ವಿಶೇಷ ಹಾಗೂ ನಿತ್ಯ ಭವಿಷ್ಯವನ್ನು ತಿಳಿಸ್ಕೊಳ್ಳಲಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ವಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.